ಭಾರೀ ಮಳೆಯಿಂದಾಗಿ ಹೆದ್ದಾರಿ ಕುಸಿತ ಉಂಟಾಗಿ ಸ್ಥಗಿತವಾಗಿರುವ ಅಣಶಿ ಜೊಯ್ಡಾ ರಸ್ತೆ ಮಾರ್ಗದ ದುರಸ್ತಿಯ ಕಾರ್ಯ ಇನ್ನೂ ಆರಂಭವಾಗದ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ರಸ್ತೆ ಸಂಚಾರಕ್ಕೆ ಮುಕ್ತವಾಗುವುದು ಕನಸಿನ ಮಾತಾಗಿದೆ. ಘಟನೆ ನಡೆದು 14 ದಿನ ಕಳೆದರೂ ಇನ್ನೂ ಯಾವುದೇ ವಾಹನ ಸಂಚಾರಕ್ಕೂ ಮಾರ್ಗ ಕಲ್ಪಿಸದ ಹಿನ್ನೆಲೆಯಲ್ಲಿ ಜಿಲ್ಲಾ ಕೇಂದ್ರ ಕಾರವಾರವನ್ನೇ ಅವಲಂಬಿಸಿರುವ ಈ ಭಾಗದ ಜನ, ಗರ್ಭಿಣಿ ಮಹಿಳೆಯರು ಸಹಿತ ಗುಡ್ಡದಾರಿ ಹಿಡಿದು ಬರಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಅಣಶಿ ಕುಂಬಾರವಾಡ ಮಾರ್ಗವಾಗಿ 150 ಮೀಟರ್ ಆಳದಷ್ಟು ಹಾಗೂ ಅಣಶಿ ಕಾರವಾರ ಮಾರ್ಗವಾಗಿ 15 ಮೀಟರ್ ಭೂ ಹಾಗೂ ಗುಡ್ಡ ಕುಸಿತ ಉಂಟಾಗಿದೆ. ಹೀಗಾಗಿ ಆ ಭಾಗದ ಸಂಪರ್ಕ ಸಂಪೂರ್ಣ ಸ್ಥಗಿತಗೊಂಡಿದೆ. ಜುಲೈ 22ರಂದು ಈ ಘಟನೆ ನಡೆದಿದ್ದು, ಇನ್ನೂ ಸಹ ರಸ್ತೆ ದುರಸ್ತಿಯ ಗೋಜಿಗೆ ಯಾರೂ ಹೋಗಿಲ್ಲ. ಹೀಗಾಗಿ ಇಲ್ಲಿನ ಜನ ನಿತ್ಯ ನರಕಯಾತನೆ ಅನುಭವಿಸುವಂತಾಗಿದೆ. ದಿನನಿತ್ಯ ಪ್ರತಿಯೊಂದು ಕಾರ್ಯಕ್ಕೂ ಜಿಲ್ಲಾ ಕೇಂದ್ರವನ್ನೇ ಆಶ್ರಯಿಸಿಕೊಂಡಿದ್ದ ಈ ಭಾಗದ ಜನಕ್ಕೆ ದಿಕ್ಕೇ ತೋಚದಂತಾಗಿದೆ. ಕುಣಬಿ ಹಾಗೂ ಕಡು ಜನರೇ ವಾಸಿಸುವ ಈ ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಕಾಯಿಲೆಗೆ ಜೊಯ್ಡಾ ತಾಲೂಕಾಸ್ಪತ್ರೆ ನಂಬಿದ್ದ ಜನ ಹೆರಿಗೆ ಹಾಗೂ ಇನ್ನಿತರ ಗಂಭೀರ ಸ್ವರೂಪದ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಯನ್ನೇ ಅವಲಂಬಿಸಿದ್ದರು. ಆದರೆ ಯಕಶ್ಚಿತ್ ಒಂದು ದ್ವಿಚಕ್ರ ವಾಹನ ಸಂಚರಿಸಲು ವ್ಯವಸ್ಥೆ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಗರ್ಭಿಣಿ ಮಹಿಳೆಯರು ಹತ್ತಾರು ಕಿಲೋಮೀಟರ್ ಗುಡ್ಡ ಹತ್ತಿ ನಡೆದು ಕದ್ರಾಕ್ಕೆ ಬಂದು ಬಳಿಕ ವಾಹನದ ಮೇಲೆ ಜಿಲ್ಲಾಸ್ಪತ್ರೆಗೆ ತಲುಪಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಇನ್ನು ಗುಡ್ಡದ ಮಾರ್ಗದ ಹೊರತಾಗಿ ಹಳಿಯಾಳ ಯಲ್ಲಾಪುರ ಮಾರ್ಗವಾಗಿ ಅಂಕೋಲಾ ಮೂಲಕ ಕಾರವಾರ ತಲುಪಬೇಕು ಎಂದರೆ ಸುಮಾರು 350 ಕಿಲೋಮೀಟರ್ ಕ್ರಮಿಸಿ ಬರಬೇಕು. ಕಡು ಬಡವರಾದ ಇಲ್ಲಿನ ಜನ ಇಷ್ಟು ದೂರ ಖರ್ಚು ಮಾಡಿ ಬರುವುದು ಅಸಾಧ್ಯದ ಮಾತು. ಹೀಗಾಗಿ ಕಷ್ಟವಾದರೂ ಗುಡ್ಡವೇರಿ ಬರುವುದು ಅನಿವಾರ್ಯವಾಗಿದೆ. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯುತ್ತಿರುವವರ ಗೋಳು ಹೇಳತೀರದ್ದಾಗಿದೆ. ಅಣಶಿ, ಗುಂದ, ಉಳವಿ ಭಾಗದ ಅನೇಕ ಜನ ಕದ್ರಾ ಹಾಗೂ ಮಲ್ಲಾಪುರವನ್ನೇ ಅವಲಂಬಿಸಿದ್ದರು. ದಿನನಿತ್ಯ ಮುಂಜಾನೆ ಬಂದು ಸಂಜೆ ಕೆಲಸ ಮುಗಿಸಿ ಮತ್ತೆ ವಾಪಸ್ಸಾಗುತ್ತಿದ್ದರು. ಇದೀಗ ರಸ್ತೆ ಇಲ್ಲದ ಪರಿಣಾಮ ಇಲ್ಲಿಯೇ ಕೆಲಸ ಅವಲಂಬಿಸಿದ್ದವರು ತಮ್ಮ ದಿನಗೂಲಿ ಕೆಲಸವು ಕೈಬಿಡಬೇಕಾಗಿದ್ದು ಅವರ ಹೊಟ್ಟೆಗೂ ತಣ್ಣೀರು ಸುರಿದಂತಾಗಿದೆ. ಈ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಲು ಗುರುವಾರ ಬೆಂಗಳೂರಿನ ಸಿವಿಲ್ ಕಾಮಗಾರಿಯ ಸಿವಿಲ್ ಆಡ್ ಎನ್ನುವ ತಾಂತ್ರಿಕ ತಂಡ ಹಾಗೂ ಧಾರವಾಡದ ತಾಂತ್ರಿಕ ತಜ್ಞರೊಬ್ಬರು ಆಗಮಿಸಲಿದ್ದು, ಬಳಿಕವೇ ರಸ್ತೆ ನಿರ್ಮಾಣದ ಕುರಿತಾಗಿ ಸ್ಪಷ್ಟ ಮಾಹಿತಿ ಲಭಿಸಲಿದೆ. ಆದರೆ ಈ ಮಾರ್ಗವನ್ನೇ ನಂಬಿ ಜೀವನ ನಡೆಸುತ್ತಿರುವ ಇಲ್ಲಿನ ಹಳ್ಳಿಗರ ಪಾಡೇನು ಎನ್ನುವಂತಾಗಿದೆ. ತಾತ್ಕಾಲಿಕವಾಗಿ ದ್ವಿಚಕ್ರ ವಾಹನ ಸಂಚಾರಕ್ಕಾದರೂ ವ್ಯವಸ್ಥೆ ಕಲ್ಪಿಸಿಕೊಡಿ ಎನ್ನುವ ಕೂಗು ಗ್ರಾಮಸ್ಥರದ್ದಾಗಿದೆ.